ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ.
TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ ಮತ್ತು ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ ಸಂಕೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ವಾರ್ಷಿಕ ವಿಶೇಷ ಶಿಬಿರವು ಹರಗಾಪುರನಲ್ಲಿ ನಡೀತಾ ಇದೆ. ಇಂದು ಮೂರನೇ ದಿನದ ಕಾರ್ಯಕ್ರಮ 9 ಏಪ್ರಿಲ್ 2025ರಂದು ಮುಂಜಾನೆ ಬೆಳ್ಳಂಬೆಳಗ್ಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅನೇಕ ಮಾರ್ಗದ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ತದನಂತರ ವಿಠ್ಠಲ ಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಅಣ್ಣಾ ಸಾಹೇಬ್ ಪಾಟೀಲ್ ಗ್ರಾಮದ ಮುಖಂಡರು, ಅದೇ ರೀತಿ ಎಲ್.ಎಂ. ಪಾಟೀಲ್ ಗ್ರಾಮದ ಮುಖಂಡರು ಇವರು ಆಗಮಿಸಿ ತಮ್ಮ ಭಾಷಣವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ಉಪಸ್ಥಿತಿ ಎಂ.ಎಸ್. ಬಾವಿಮನಿ, ನಿರ್ದೇಶಕರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಸಂಕೇಶ್ವರ್, ಎಂ.ಎಂ. ಸಾರ್ವಾಡಿ, ನಿರ್ದೇಶಕರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಸಂಕೇಶ್ವರ್. ಅದೇ ರೀತಿ ಉಪನ್ಯಾಸಕರಾಗಿ ಕಾಂಬ್ಳೆ ಸರ್ ಮತ್ತು ಎ.ಬಿ. ಪಾಟೀಲ್ ಅತಿಥಿ ಉಪನ್ಯಾಸಕರು. ಇವರು ವ್ಯಕ್ತಿತ್ವ ವಿಕಸನ ಮತ್ತು ಮೌಲ್ಯ ಬಗ್ಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಏಕ್ನೇ ಸರ್ ಹಾಗೂ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು, ಶಿಬಿರಾರ್ಥಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. TEJ PRABHU NEWS, Haragapur.
ಹೆತ್ತವರನ್ನು ನೋಡಿಕೋ, ಮಕ್ಕಳಿಲ್ಲದಾದರೆ ಹೆತ್ತವರಿಗೆಲ್ಲ ಬರಿ ಕಷ್ಟ ಅಲ್ಲವೇ? ದೇಶ ನೋಡು, ಹಿಗ್ಗುತ್ತಾ ಹಾಡು, ದೇಶನೇ ನಮ್ಮ ಜೀವವು. ತ್ಯಾಗ ಮಾಡು, ತನುಮನವ ನೀಡು, ಈ ದೇಶಕ್ಕಾಗಿ ನೀನು.
ಅರ್ಪಿಸುತ್ತಾ ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಶ್ರೀ ಅಣ್ಣಾಸಾಹೇಬ್ ಪಾಟೀಲ್, ಗ್ರಾಮದ ಹಿರಿಯರು, ಇವರಿಗೆ ನಮ್ಮ NSS ಘಟಕದ ವತಿಯಿಂದ ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಇಂದು ನಮಗೆ ವ್ಯಕ್ತಿತ್ವ ವಿಕಸನದ ಬಗ್ಗೆ ಅರಿವು ಮೂಡಿಸಲು ಬಂದಂತಹ ನಮ್ಮ ಉಪನ್ಯಾಸಕರು ಶ್ರೀ ಎ ಬಿ ಪಾಟೀಲ್ ಗುರುಗಳಿಗೆ ಎಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ.
The parameters, and those should be protested by the lawyers themselves. The who serves for 5 years, who don't know ABC of the law, he implements and he takes the salary, and he don't know what is a law and how it is to be implemented. He don't know anything about it. The days when we got independence, those are the days all the lawyers were the members. Maximum parliament members and the protesters were the lawyers. Now we cannot find more than 5 persons who have qualified with a law degree may be the members. May be the members. I cannot say they will be the members. May be the members. The only provision is for teachers. They have to be teacher. The one is the member. There has to be teacher after retirement only or before retirement. He enters the political field. He leaves the teaching faculty. Another is a graduate constituency. Where is the law member? Where is the law member? You all know the laws. You implement the laws. You go for the asking the laws, but you are not supposed to participate or represent the field of parliament.
Nowadays, everything is available on your mobile. There are thousands of videos, there are lakhs of books about personality. But due to the Ekne sir ಅವ್ರ ಆಗ್ರಹ ಮಾಡಿದ ನಂತರ I have to speak about personality. First, what is personality that you have to see. How it is a Latin word, persona. Persona is a Latin word and it comes through, and what it means is speak through. You have to speak through your behavior, you have to speak through your what your feelings are, your thoughts are. That is what is personality is about. You may say it is a set of various factors, or it is a complex set of various factors or characteristics involving thoughts, involving feelings, involving your behavior, and how you present your
8% ತೊಗೊಂಡ್ರು ನನ್ನ ಮಗಳಪ್ಪ ಅಂತಂದ್ರ, ವಾಯ್ಸ್ ತೊಗೊಂಡಪ್ಪ ಅಂತಂದ್ರ ಅವ ಶಾನೆ ಅದಾನು, ಎಲ್ಲ ಮೌಲ್ಯ ಅವ್ನ್ ಗೊತ್ತೈತಿ, ಎಲ್ಲ ಶಾನೆ ಅದಾನು ಅಂತೇಳಿ ಏನಾಗತ್ತಪ್ಪ ಅಂತ ಥಿಂಕ್ ಮಾಡತ್ತೀವಿ ನಾವು. ಬಟ್ ಹಂಗ ಆಗತ್ತಿಲ್ಲ. ಕೆಲವೊಬ್ರು ಹಿರಿಯ ಒಂದು ಶಿಕ್ಷಣ ತಜ್ಞರು ಹೇಳ್ತಿರ್ತಾರಪ್ಪ ಅಂತಂದ್ರ, ಹೇಳುವಂಥದ್ದು ಏನ್ ಹೇಳ್ತಾರೆ ಅಂತಂದ್ರ, ಶಿಕ್ಷಣವನ್ನ ಪಡೆದವರಿಂದ ದೇಶ ಏನಾಗತ್ತಪ್ಪ ಅಂತಂದ್ರ ಹಾಳಾಗತೈತಿ ಹೊರತಾಗಿ ಅನಕ್ಷರಸ್ಥರಿಂದ ಏನಾಗತ್ತಪ್ಪ ಅಂದ್ರೆ ದೇಶ ಹಾಳಾಗತ್ತಿಲ್ಲ ಅಂತೇಳಿ. ಯಾಕಂದ್ರೆ ಇದನ್ನ ಒಪ್ಕೊಳ್ಳಂತ ಮಾತು. ಎಷ್ಟೋ ಬ್ರಿಡ್ಜ್ಗಳು ಬಿದ್ದು ಹೋಗತ್ತಾವ. ಉದ್ದೇಶ ಏನಿದಿರ್ತೈತಿ ಅನ್ನುವಂಥದ್ದನ್ನ ನಾ ಹೇಳ್ತೀನಿ. ಮತ್ತೆ ಇನ್ನೊಂದು ಏನಪ್ಪ ಅಂತಂದ್ರ, ಈ ವಿದ್ಯಾರ್ಥಿಯ ದಶೆಯಲ್ಲಿ ಈ ಶಿಕ್ಷಣ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಐತಿ ಮತ್ತು ಇಂದಿನ ಜೀವನಕ್ಕ ಈ ಶಿಕ್ಷಣ ಅನ್ನುವಂಥದ್ದು ಯಾವ ಶಿಕ್ಷಣ ಬೇಕು ಮತ್ತು ಜೀವನಕ್ಕೆ ಅದನ್ನ ಹೆಂಗೆ ಅಳವಡಿಕೆ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಶಿಕ್ಷಣವನ್ನ ನಾವು ಎಲ್ಲರೂ ಪಡ್ಕೊಳ್ತೇವೆ. ಯಾವುದೋ ಒಂದು ಆಫೀಸರ್ಸ್ ಆಗಲಿ, ಯಾರಾಗಲಿ, ಎಲ್ಲರೂ ಶಿಕ್ಷಣವನ್ನು ಪಡ್ಕೊಂಡಿರ್ತಾರೆ. ಶಿಕ್ಷಣ ಪಡ್ಕೊಳ್ಳೋದು ಮುಖ್ಯ ಅಲ್ಲ. 80, 90 ಮಾರ್ಕ್ಸು ಅಥವಾ 100 ಮಾರ್ಕ್ಸು ತಗೊಳ್ಳೋದು ಮುಖ್ಯ ಅಲ್ಲ. ಆ ತಗೊಳ್ಳಂತ ಮಾರ್ಕ್ಸನ್ನ ನಾವು ಜೀವನದಲ್ಲಿ ಹೆಂಗ್ ನಾವು ಉಪಯೋಗ ಮಾಡ್ಕೊಳ್ತೀವಿ ವಿದ್ಯಾರ್ಥಿ.